ಆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವಾಗ ನಾವು ಎಲ್ಲಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಹೇಳ್ಬೇಕಾಗಿಲ್ಲ, ಬ್ಯಾಕಲ್ಲಿ ನೋಡ್ರೆ ಗೊತ್ತಾಗುತ್ತೆ. ಮಂತ್ರಾಲಯದಲ್ಲಿ ನಾವು ಮತ್ತೆ ನಮ್ಮ ದಿವಾಕರ್ ಅವರು ಇದ್ದೀವಿ. ನಮ್ಮ ದಿವಾಕರ್ ಅವರು ಈಗ ರೀಸೆಂಟಾಗಿ ಅಯೋಧ್ಯೆ ಮುಗಿಸ್ಕೊಂಡು ಮಂತ್ರಾಲಯ ಬರ್ತೀನಿ ಅಂದ್ರು, ಅದಕ್ಕೆ ನಾನು ಬಂದಿದ್ದೀನಿ. ಇಲ್ಲಿಂದ ಅವ್ರು ಬೆಂಗಳೂರು ಹೋಗ್ತಾರೆ, ನಮ್ಮ ಮತ್ತೆ ನಾನು ಇಲ್ಲಿಂದ ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀನಿ. ಮತ್ತೆ ನಮ್ಮ ಜೊತೆ ನಮ್ಮ ಫ್ರೆಂಡು ವಿಡಿಯೋ ಮಾಡ್ತಾ ಇದ್ದಾರಲ್ಲ, ಅವ್ರ ಮನೇಲೆ ನಾವು ಇಲ್ಲಿ ಎರಡು ದಿವಸ ಅವ್ರ ಮನೇಲೇ ಇದ್ದಿದ್ದು ಸ್ನೇಹಿತರೆ. ತುಂಬಾನೇ thanks ಹೇಳ್ತೀನಿ ಸ್ನೇಹಿತರೆ. ಹಾಂ ಸ್ನೇಹಿತರೆ ನಮಸ್ಕಾರ. ಇವಾಗ ನಾನು ಎಲ್ಲಿದ್ದೀನಿ ಗೊತ್ತಾ? ನೀವು ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಮಂತ್ರಾಲಯದಲ್ಲಿದ್ದೀನಿ ಇವಾಗ. ನೋಡಿ, ನಾನು ಬೈಕ್ ಸಹ ಅಲ್ಲಿಂದ ಬಂದಿದ್ದೀನಿ. ಇಲ್ಲಿಗೆ ನಾನು ಬರೋಕ್ಕೆ ಕಾರಣ ಸ್ನೇಹಿತರೆ, ನಮ್ಮ ದಿವಾಕರ್ ಅಂತ ನಮ್ಮ ಫ್ರೆಂಡು, ನಮ್ಮ ಸ್ನೇಹಿತರು. ಸ್ನೇಹಿತರೆ, ಇವರು ಅಯೋಧ್ಯೆ ನೋಡ್ಕೊಂಡು ಇವರು ಮಂತ್ರಾಲಯಕ್ಕೆ ಬರ್ತೀನಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸಹ ಮಂತ್ರಾಲಯಕ್ಕೆ ಬಂದು ನೋಡಿ ಭೇಟಿಯಾಗಿದ್ದೀವಿ. ಮತ್ತು ನಮ್ಮ ದಿವಾಕರ್ ಫ್ರೆಂಡ್ ಅವರು, ನಮ್ಮ ಸ್ನೇಹಿತರು, ಅವ್ರದ್ದು ಇದೇ ಊರು ಸ್ನೇಹಿತರೆ. ಎರಡು ದಿನ ಅವ್ರ ಮನೇಲೇ ನಾನು ರೆಸ್ಟ್ ತೊಗೊಂಡಿದ್ದೀನಿ ಫುಲ್ಲಾಗಿ. ಅವ್ರಿಗೆ ತುಂಬಾ thanks ಹೇಳ್ತೀನಿ. ನೋಡಿದ್ರಲ್ಲ, ಇವ್ರು ದಿವಾಕರ್ ಅವರು ಹೊಸ ಗಾಡಲ್ಲಿ ಮೊನ್ನೆ ಅವರು ಈಗ ಒಂದು ವಾರದ ಒಂದು ವಾರದಿಂದ ಸ್ನೇಹಿತರೆ ಅಯೋಧ್ಯೆ ಮುಗಿಸ್ಕೊಂಡು ಇವಾಗ ಮಂತ್ರಾಲಯಕ್ಕೆ ಬಂದಿದ್ದಾರೆ. ಅವ್ರು ಇಲ್ಲಿಂದನ ಬೆಂಗಳೂರಿಗೆ ಹೋಗ್ತಾರೆ, ಮತ್ತು ನಾನು ಇಲ್ಲಿಂದನ ಕನ್ಯಾಕುಮಾರಿ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ದೀರಲ್ಲ ಬ್ಯಾಕಲ್ಲಿ ನೀವು ಮಂತ್ರಾಲಯ ನೋಡಿ. ಮತ್ತು ಅವ್ರ ಗಾಡಿ ನೋಡಿರ್ಬೋದು ನೀವು, ಹೊಸ ಗಾಡಿ ದಿವಾಕರ್ ಶೆಟ್ಟಿ ಅಂತನ ಅವ್ರದ್ದು ಯೂಟ್ಯೂಬ್ ಜೋ ಯೂಟ್ಯೂಬು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಇದೆ ಸ್ನೇಹಿತರೆ, ನೀವು ಫಾಲೋ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಅಯೋಧ್ಯ ಖಂಡಿತ ಹೋಗೋದು ತುಂಬಾ ಕಷ್ಟ. ನೋಡಿದ್ದೀರಾ ಸ್ಪ್ಲೆಂಡರ್ ಗಾಡಿ ಹೋಗೋದು ಅಂದರೆ, ಯಾಕೆಂದರೆ ಅನುಭವನೇ ಹೋಗಿರೋರನ್ನ ಕೇಳಿದ್ರೆ ಅವ್ರ ಅನುಭವ ಹೆಂಗಿರುತ್ತೆ ಅಂತ ಖಂಡಿತ ಬನ್ನಿ ಬೇಕಾದ್ರೆ ಕೇಳೋಣ. ಹಾಂ ದಿವಾಕರ್ ಅವರೇ, ಹೇಗಿತ್ತು ನಿಮ್ಮ ಅನುಭವ?
ಅನುಭವ ಅನ್ನೋಕ್ಕಿಂತ ನನಗೆ ಭಾಳ ಹೋಗ್ತಾ ಹೋಗ್ತಾ ಫುಲ್ಲು ಬಿಸಿಲು, ಮಧ್ಯಪ್ರದೇಶ ಮತ್ತು ಹೋಗ್ತಾ ಹೋಗ್ತಾ ಏನು ಗಾಡಿ ಓಡ್ಸೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲು ಅಂದರೆ ಬಿಸಿಲು. ಐದೈದು ಕಿಲೋಮೀಟ್ರಿಗೂ ಬಿಸಿ ಗಾಳಿ ಹೊಡೆಯೋದು, ನೀರು ಹಾಕೊಂಡು ನೀರು ಹಾಕೊಂಡು ಬಕೆಟ್ ಹಾಕೊಂಡು ಗಾಡಿ ಓಡಿಸಿರೋದು. ಆದ್ದರಿಂದ ನಾನು ಫುಲ್ ಪೂರ್ತಿ ವಿಡಿಯೋ ನಿಮಗೆ ಎಲ್ಲ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವ್ರದ್ದು ಒಂದು ಚಾನಲ್ ಚಾನಲ್ ಇದೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್, ಖಂಡಿತ ಫಾಲೋ ಮಾಡ್ಕೊಳ್ಳಿ. ಸ್ಪ್ಲೆಂಡರ್ ಗಾಡಿಗೆ ಹೋಗಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಸ್ನೇಹಿತರೆ. ನೋಡಿ, ಇಂಥವ್ರಿಗೆ ಸಪೋರ್ಟ್ ಮಾಡಿ, ಎಂತೆಂಥವ್ರಿಗೋ ಮಾಡ್ತೀರಾ, ಬಟ್ಟು ಒಂದು ಗಾಡಿಗೆ, ಅದು ಸ್ಪ್ಲೆಂಡರ್ ಗಾಡಿಗೆ ನಾಲ್ಕೈದು ಸಾವಿರ ಕಿಲೋಮೀಟ್ರ್ ಹೋಗೋದೈತಲ್ಲ, ನಿಜವಾಗ್ಲೂ ಗ್ರೇಟು. ಯಾಕೆಂದರೆ ಅವ್ರು ಹೋಗಿರೋದಕ್ಕೆ, ನಾನು ಹೋಗಿರೋದಕ್ಕೆ ನಾನು ಓಪನ್ನಾಗಿ ಹೇಳ್ತಾ ಇದ್ದೀನಿ, ತುಂಬಾ ಕಷ್ಟ. ಯಾಕೆಂದರೆ ಅವರು ಅಷ್ಟೇ ನನ್ನನ್ನು ವೀಡಿಯೋ, ನನ್ನ ಸ್ಪ್ಲೆಂಡರನ್ನ ನಾನು ಲಡಾಖ್ ಹೋಗಿ ನೋಡಿ ಖಂಡಿತ ಅವರು ಹೋಗಿ ಬಂದಿದ್ದಾರೆ. ಅವ್ರ ಸ್ನೇಹಿತರು ಬಂದಿಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಅವ್ರು ರಿಟರ್ನು ಅವರು ಬೆಂಗಳೂರಿಗೆ ಹೋದರು ಸ್ನೇಹಿತರೆ. ಇವಾಗ ದಿವಾಕರ್ ಒಬ್ಬರೇ ಇಲ್ಲಿಗೆ ಮಂತ್ರಾಲಯಕ್ಕೆ ಬಂದಿದ್ದಾರೆ. ಅವ್ರ ಸ್ನೇಹಿತರು ತುಂಬ thanks ಹೇಳ್ತೀನಿ. ಯಾಕೆಂದರೆ ಅವ್ರ ಮನೇಲೇ ನಾನು ಇವತ್ತು ಎರಡು ದಿವಸ ಫುಲ್ಲು ಅವ್ರ ಮನೇಲೇ ರೆಸ್ಟ್ ತೊಗೊಂಡಿದ್ದೀವಿ ನಾವು ಮತ್ತು ನಮ್ಮ ದಿವಾಕರ್ ಅವರು ರೆಸ್ಟ್ ತಗೊಂಡು ಇವಾಗ ಇಲ್ಲಿಂದನ ನಾನು ಕನ್ಯಾಕುಮಾರಿ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ಸ್ನೇಹಿತರೆ ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಓಕೆ ಸ್ನೇಹಿತರೆ, thank you. ಸ್ನೇಹಿತರೆ, ನಮ್ಮ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ವಿಡಿಯೋ ಎಲ್ಲ ಮಾಡಿದ್ದೀನಿ. ಖಂಡಿತ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ಈ ಫುಲ್ ವಿಡಿಯೋ ಖಂಡಿತ ನನ್ನ ಎಪಿಸೋಡಲ್ಲಿ ಬರುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಈ ನಮ್ಮ ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬಂದಿರೋದು, ಖಂಡಿತ ಇದು ಫುಲ್ ವಿಡಿಯೋ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಖಂಡಿತ ಹಾಕ್ತೀನಿ. Thank you.